Yes, Singh speaking ಅಂದುಬಿಟ್ಟರು police ಅಧಿಕಾರಿ. ಅತ್ತಲಿಂದ ಯಾರು ಮಾತನಾಡುತ್ತಿದ್ದಾರೆ ಎಂಬುದು ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಮಧ್ಯೆ ಮಧ್ಯೆ ಅಧಿಕಾರಿ Singh "I see, oh I see" ಅನ್ನುತ್ತಿದ್ದುದಷ್ಟೇ ಕೇಳಿಸುತ್ತಿತ್ತು. ಉಳಿದೆಲ್ಲರ ಮುಖದಲ್ಲಿ ಚಿಕ್ಕದೊಂದು ಆತಂಕ ಮೂಡಿತ್ತಾದರೂ ಯಾವುದೇ ಆತಂಕವಿಲ್ಲದೆ ಹೊರಡಲು ಅನುವಾದ ಭಂಗಿಯಲ್ಲಿ ನಿಂತಿದ್ದವನು ಗಿರಿಬಾಬು. ಆದರೆ ಆತಂಕದ ಬಿರುಬಾಂಬು ಅವನ ಮೇಲೆಯೇ ಬೀಳಲಿತ್ತು. ಅದರ ಪರಿವೇ ಅವನಿಗೆ ಇರಲಿಲ್ಲ. I see, oh I see, ಹಾಗಾ? ಇಲ್ಲೇ ಇದ್ದಾರೆ ಗಿರಿಬಾಬು, ಅವರೇ ಮಾತಾಡ್ಲಿ ಬಿಡಿ. ಒಬ್ರಿಗೊಬ್ರು ಪರಿಚಯ ಇದ್ದಾರೆ, ಧಾರಾಳವಾಗಿ ಮಾತಾಡ್ಕೊಳ್ಳಿ ಅಂದ ಪೊಲೀಸ್ ಅಧಿಕಾರಿ ಸಿಂಗ್ ಗಿರಿಬಾಬುವಿನ ಕಡೆಗೆ ತಿರುಗಿದವರೇ, Mister Giribabu, this is your call. ಅದ್ಯಾರೋ ಚಂಗಳ ರಾಯುಡು ಅನ್ನೋರಂತೆ ನಿಮ್ಮ ಹತ್ರ ಮಾತಾಡಬೇಕು ಅಂತಿದ್ದಾರೆ ಅಂದವರೇ ಗಿರಿಬಾಬುವಿನ ಕಡೆಗೆ ಟೆಲಿಫೋನಿನ ರಿಸೀವರ್ ಚಾಚಿಯೇ ಬಿಟ್ಟರು. ಚಂಗಳ ರಾಯುಡುನಾ? ಇಂಪಾಸಿಬಲ್. ಅವನು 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 ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ. I mean, ಅವನಿಗೆ ನನ್ನ ಪರಿಚಯನೇ ಇಲ್ಲ. ಅವನು ಯಾರು ಅಂತ ನನಗೆ ಗೊತ್ತಿಲ್ಲ. ನಾನೇನು ಮಾತಾಡಲಿ ಅನ್ನುತ್ತಾ ಮುಂದಕ್ಕೆ ಕೈಯೂ ಚಾಚದೆ ನುಲಿಯತೊಡಗಿದ Giribabu. Come on, speak to the person ಅಂತ ಪೊಲೀಸ್ ಅಧಿಕಾರಿ ಗದರಿಕೆಯ ದನಿಯಲ್ಲಿ ಹೇಳುತ್ತಿದ್ದಂತೆಯೇ ಗಿರಿಬಾಬುವಿಗೆ ತನ್ನ ಕೊರಳಿಗೆ ನೇಣು ಕುಣಿಕೆ ಬೀಳುತ್ತಿರುವುದು ಅರಿವಿಗೆ ಬಂದಿತ್ತು. ಕಂಪಿಸುವ ಕೈಗಳಲ್ಲಿ ಅವನು ಫೋನ್ ಎತ್ತಿಕೊಂಡು ಹಲೋ ಅಂದ. ಅತ್ತಲಿನ ದನಿ ಕಿವಿಗೆ ಬೀಳುತ್ತಿದ್ದಂತೆಯೇ ಗಿರಿಬಾಬುವಿನ ಮುಖದಲ್ಲಿದ್ದ ಅಷ್ಟೂ ನೆತ್ತರು ಪಾದಕ್ಕೆ ಇಳಿದು ಹೋದಂತಾಯಿತು. ಅತ್ತಲಿಂದ ಆದಿನಾರಾಯಣ ಮಾತಾಡುತ್ತಿದ್ದ. ಗಿರಿಸ್ವಾಮಿ, ಅದೇನೋ ನಿಮ್ಮ ಮನೆಯಿಂದ ಸಾಗಿಸ್ಬೇಕು, ಅದಕ್ಕೆ ಜನ ಬೇಕು ಅಂತ ಹೇಳಿ ಕಳಿಸಿದ್ಯಂತೆ. ನಂಗೆ ತುಂಬ ಲೇಟಾಗಿ ಬಂತು ಮೆಸೇಜು. ಅವಸರಕ್ಕೆ ನಂಗೆ ಯಾರು ಹುಡುಗರು ಸಿಗಲಿಲ್ಲ. ಯಾರಾದರೂ ಸಿಗ್ತಾರೇನೋ ನೋಡೋಣ ಅಂತ ಬಂದೆ. ಇವ್ರು ಕರೆದು ಕೂರಿಸ್ಕೊಂಡ್ಬಿಟ್ಟಿದ್ದಾರೆ ವಿಲ್ಸನ್ ಗಾರ್ಡನ್ ಪೊಲೀಸರು. ಅದೇ ಚಂಗಳ ರಾಯುಡು ಅನ್ನೋ ಹೆಸರಲ್ಲಿ 2 ದಿನ ಜೈಲಲ್ಲಿರು, ಆಮೇಲೆ ನಾನು ಬಿಡಿಸ್ತೀನಿ ಅಂತ ನೀನು ಹೇಳಿದ್ದಕ್ಕೆ ಒಪ್ಕೊಂಡು ಜೈಲ್ಗೆ ಹೋಗಿದ್ನಲ್ಲ, ಆ ವಿಷಯ ಕೇಳ್ತಿದ್ದಾರೆ. ಈ ಚಂಗಳ ರಾಯುಡು ಅಂದರೆ ಯಾರಿಗಿರಿ ಸ್ವಾಮಿ ಸ್ಪಷ್ಟವಾಗಿ ಯಾರೋ ಪಕ್ಕದಲ್ಲಿ ಕುಳಿತು ಹೇಳಿಕೊಡುತ್ತಿದ್ದಾರೆ ಎಂಬಂತೆ ಮಾತನಾಡುತ್ತಿದ್ದ ಆದಿನಾರಾಯಣ. ಬೆಳಬೆಳಗ್ಗೆಯೇ ಅವನಿಗೆ ಕುಡಿಸಿದ್ದಾರೆ ಅಥವಾ ರಾತ್ರಿಯಿಡೀ ಅವನನ್ನ ಹೊಡೆದಿದ್ದಾರೆ ಎಂಬುದು ಅವನ ಬಾಯಿ ತೊದಲಿನಲ್ಲೇ ಅರ್ಥವಾಗುತ್ತಿದೆ. ವಿಷಯ ಅದಲ್ಲ. ಚಂಗಳರಾಯುಡುವಿನ ಹೆಸರಿನಲ್ಲಿ ಈ ಆದಿನಾರಾಯಣ ಎಂಬುವವನು ಜೈಲಿನಲ್ಲಿ ಇದ್ದ ಎಂಬ ಸಂಗತಿ ವಿಲ್ಸನ್ ಗಾರ್ಡನ್ ಪೊಲೀಸರಿಗೆ ಗೊತ್ತಾದದ್ದಾದರೂ ಹೇಗೆ? ಇಷ್ಟಕ್ಕೂ ಆದಿನಾರಾಯಣ ಪೊಲೀಸರ ಮುಂದೆ ಏನೇನು ಬಾಯಿ ಬಿಟ್ಟಿರಬಹುದು? ಅಸಲು ಬಾಯಿ ಬಿಡಲಿಕ್ಕೆ ಅವನಿಗೆ ಗೊತ್ತಿದೆಯಾದರೂ ಏನು? ಮನೆಯಿಂದ ಸಾಗಿಸಬೇಕಾಗಿರುವುದು ಹೆಣ ಅಂತ ತಾನೆಲ್ಲಿ ಅವನಿಗೆ ಹೇಳಿದ್ದೆ? ಅಷ್ಟೂ ವಿಷಯ ಹೊರಬಿದ್ದಿರಲಿಕ್ಕಿಲ್ಲ. ಜಗನ್ಮೋಹನ್ ರಾವ್ನ ಕೊಲೆ ಪ್ರಕರಣಕ್ಕೆ ತನ್ನನ್ನು ತಳುಕು ಹಾಕಲು ಯಾವುದೋ ಪೊಲೀಸ್ ಅಧಿಕಾರಿ ಪ್ರಯತ್ನಿಸುತ್ತಿದ್ದಾನೆ. ಚಂಗಳರಾಯುಡುವಿನ ಹೆಸರೆತ್ತಿದರೆ ತಾನು ನರ್ವಸ್ ಆಗಬಹುದು ಎಂದು ಭಾವಿಸಿ ಕತ್ತಲಲ್ಲಿ ಬಾಣ ಬಿಡುತ್ತಿದ್ದಾನೆ. ನೋ, ಈ ಘಳಿಗೆಯಲ್ಲಿ ತಾನು ದೃಢವಾಗಬೇಕು. ಹಾಗಂತ ಅಂದುಕೊಂಡೇ ತನ್ನ ಒಣಗಿದ ತುಟಿಗಳನ್ನ ಒಮ್ಮೆ ನಾಲಿಗೆಯಲ್ಲಿ ಸವರಿಕೊಂಡು, ಯಾರಪ್ಪ ನೀನು? ನಿಂಗೆ ಯಾರು ಬೇಕು? ಅಯ್ಯೋ, ಅದ್ಯಾಕೆ ನೀನು ಜೈಲಿಗೆ ಹೋಗಿದ್ದೆ? ನಾನ್ಯಾಕೆ ನಿನ್ನನ್ನು ಜೈಲಿಂದ ಬಿಡಿಸ್ಕೊಂಡು ಬರಲಿ? ನಮ್ಮನೆಯಿಂದ ಏನು ಸಾಗಿಸ್ಬೇಕಿತ್ತು? ನಾನೆಲ್ಲಿ ನಿನಗೆ ಹೇಳಿ ಕಳಿಸಿದ್ದೆ? ನೀನು ಯಾರು ಅಂತಲೇ ಗೊತ್ತಿಲ್ವಲ್ಲ ನನಗೆ. ಎಲ್ಲೋ ಪರಪಾಟಾಗಿ ಈ ನಂಬರ್ಗೆ ಫೋನ್ ಮಾಡಿಬಿಟ್ಟಿದ್ಯಾ? ಸಾರಿ, ರಾಂಗ್ ನಂಬರ್ ಅಂದವನೇ ಫೋನ್ ಇಟ್ಬಿಟ್ಟ. ತಕ್ಷಣ ಪೊಲೀಸ್ ಅಧಿಕಾರಿ ಸಿಂಗ್ ಕಡೆಗೆ ತಿರುಗಿ, ಯಾರೋ ಕುಡ್ಕ ಅಂತ ಕಾಣತ್ತೆ, ಏನೇನೋ ಬಡಬಡಿಸ್ತಾ ಇದ್ದಾನೆ ಅಂತ ಅವನು ಅನ್ನೋದಕ್ಕೂ ಬಂಗಲೆಯ ಬಾಗಿಲಲ್ಲಿ ಇನ್ಸ್ಪೆಕ್ಟರ್ ವಿಶ್ವಂ ಕಾಣಿಸಿಕೊಳ್ಳೋದಕ್ಕೂ ಸರಿ ಹೋಯಿತು. ಗಿರಿಬಾಬು ಸ್ತಬ್ಧಗೊಂಡು ಬಿಟ್ಟ. ಏಕೆಂದರೆ ವಿಶ್ವಂನ ಮುಖದಲ್ಲಿ ಅಂತಹದ್ದೊಂದು ನಗೆ ಇತ್ತು. ಅವನ ಜೊತೆಯಲ್ಲಿ ಚಿರಂತ್ ಹೆಬ್ಬಾಗಿಲ ತನಕ ಬಂದವನು ಒಳಕ್ಕೆ ಬಾರದೆ ಅಂಗಳದಲ್ಲೇ ನಿಂತುಬಿಟ್ಟಿದ್ದ. ಎಲ್ಲಕ್ಕಿಂತ ಮುಖ್ಯವಾಗಿ ಚಂಗಳರಾಯುಡುವಿನ ಶವವನ್ನ ಗೋಣಿ ಚೀಲಕ್ಕೆ ತುರುಕಿ ಅದರ ಮೇಲೊಂದು ಕಪ್ಪನೆಯ ಪ್ಲಾಸ್ಟಿಕ್ ಶೀಟ್ ಸುತ್ತಿದ್ದನಲ್ಲ, ಅದನ್ನ ತಾನು ಕಾರಿನಿಂದ ಮೂಟೆ ಇಳಿಸುವಾಗ ತೆಗೆದು ಬಿಸಾಡಿದ್ದ. ಕೇವಲ ಮೂಟೆಯನ್ನ ವೃಷಭಾವತಿಯ ನೀರಿನ ಒಳಕ್ಕೆ ಜಾರಿಸಿದ್ದ. ಹಾಗೆ ತೆಗೆದು ಬಿಸಾಡಿದ ಪ್ಲಾಸ್ಟಿಕ್ ಶೀಟು ಈಗ ಇನ್ಸ್ಪೆಕ್ಟರ್ ವಿಶ್ವಂನ ಕೈಯಲ್ಲಿತ್ತು. ಬಂದ್ ಬಂದವನೇ ಹಿರಿಯ ಅಧಿಕಾರಿ ಸಿಂಗ್ ಮುಂದೆ ಬಲವಾಗಿ ಕಾಲು ಕುಕ್ಕಿ ಸೆಲ್ಯೂಟ್ ಚೆಲ್ಲಿದ ವಿಶ್ವಂ, "Body is traced, sir. ವೃಷಭಾವತಿಲಿ ಹರಿದು ಹೋಗಿ ಬಿಡದಿ ಹತ್ರ ಸಿಕ್ಕಿದೆ. ಈ ಹುಡುಗ ಅದನ್ನ ಉದ್ದಕ್ಕೂ ಚೇಸ್ ಮಾಡಿದ್ದಾನೆ" ಅನ್ನುತ್ತಾ ಇನ್ಸ್ಪೆಕ್ಟರ್ ವಿಶ್ವಂ ಚಿರಂತ್ಗಾಗಿ ನೋಡಿದ. ಬಂಗಲೆಯ ಅಂಗಳದಲ್ಲಿ ನಿಂತ ಚಿರಂತ್ನ ಕಣ್ಣುಗಳಲ್ಲಿ ಪ್ರತಿಭಟನೆ ಇತ್ತು. ಅದು ಶ್ರಾವಣಿಯ ಎಡೆಗಿನದ್ದು ಎಂಬುದನ್ನ ತಕ್ಷಣ ಅರ್ಥ ಮಾಡಿಕೊಂಡವನು ಶಿಶಿರ್ ಚಂದ್ರ.
ನಿರೀಕ್ಷೆ ಮಾಡಿದಂತೆ ಏನೂ ಆಗಲಿಲ್ಲ. ಶಿವಂನ ಕೈಯಲ್ಲಿ ಶವಕ್ಕೆ ಹೊದಿಸಿದ್ದ ಪ್ಲಾಸ್ಟಿಕ್ ಕವರ್ ಇತ್ತು. ಅಂಗಳದಲ್ಲಿ ಚಿರಂತ್ ನಿಂತಿದ್ದ. ಅವರಿಬ್ಬರನ್ನು ಗಿರಿಬಾಬು ದಿಟ್ಟಿಸಿ ನೋಡಿದ್ದ. ಕಣ್ಣಲ್ಲಿ ಗಾಬರಿ ಕಾಣಲಿಲ್ಲ. ಅವನು ಕುಸಿದು ಬೀಳಲೂ ಇಲ್ಲ. ಹಣೆಯ ತುದಿಯಲ್ಲಿ ಬೆವರ ಹನಿಗಳ ಒಂದು ಸಾಲು ಚುಳ್ಳನೆ ಮೂಡಿ ನಿಂತಿತ್ತು ಅಷ್ಟೇ. ಅಸಲು ಅವನು ಯಾವುದಕ್ಕೂ ರಿಯಾಕ್ಟೇ ಮಾಡಲಿಲ್ಲ. ಹಿರಿಯ ಅಧಿಕಾರಿ ಸಿಂಗ್ "ಗಿರಿಬಾಬು, let's go" ಅಂದಾಗ ಕೂಡ ಒಂದೇ ಒಂದು ಪ್ರತಿಕ್ರಿಯೆ ವ್ಯಕ್ತಪಡಿಸದೆ ಅಧಿಕಾರಿಯ ಹಿಂದೆ ನಡೆಯತೊಡಗಿದ. ಅಂಥದ್ದೊಂದು ದೃಢತೆ ಗಿರಿಬಾಬುವಿನಂತಹ ತಣ್ಣನೆಯ ಹಂತಕನಿಗೆ ಮಾತ್ರ ಇರಲು ಸಾಧ್ಯ ಅನ್ನಿಸಿತು ಶಿಶಿರನಿಗೆ. ಬಂಗಲೆಯಿಂದ ಹೊರಬೀಳುವ ಮುನ್ನ ಗಿರಿಬಾಬು ತನ್ನ ಕಡೆಗೊಮ್ಮೆ ತಿರುಗಿ ನೋಡುತ್ತಾನೇನೋ ಅಂತ ಕಾದ ಶಿಶಿರ್ಚಂದ್ರ. ಅವನು ಕಡೇ ಪಕ್ಷ ಮೃಣಾಲಿನಿಯ ಕಡೆಗೂ ತಿರುಗಿ ನೋಡಲಿಲ್ಲ. ನೋಡಿದ್ದು ಶ್ರಾವಣಿಯನ್ನ. ಆ ನೋಟದಲ್ಲಿ ಮಮಕಾರವಿತ್ತ, ಪಶ್ಚಾತ್ತಾಪವಿತ್ತ, ಕ್ಷಮೆಯ ವಿನಂತಿ ಇತ್ತ, ನನ್ನನ್ನು ಉಳಿಸು ಎಂಬ ಆರ್ತನಾದವಿತ್ತ, ತಮ್ಮಿಬ್ಬರ ಒಟ್ಟು ಸಂಬಂಧದ ವಿಫಲ ಮೊತ್ತ ಏನೆಂಬುದರ ಲೆಕ್ಕ ಕೇಳೋದಿತ್ತ? ಓಹೋ, ಅದನ್ನು ಅರ್ಥ ಮಾಡಿಕೊಳ್ಳಲು ಶಿಶಿರನಿಗೆ ಸಾಧ್ಯವಾಗಲೇ ಇಲ್ಲ. ನೀನು ನಾಳೆ ಬಂದು ನನ್ನನ್ನು ಕಾಣು. ಮರ್ಡರ್ ಕೇಸಿನ ಬಗ್ಗೆ ನಿನ್ನ ಹೇಳಿಕೆ ಬೇಕು. ಜೊತೆಗೆ ಚಿರಂತ್ ಕೂಡ ಬರಬೇಕು. ಈ ಹುಡುಗ ಸೈಕಲ್ ಕಳ್ಳ, ಇವನು ಬರಬೇಕು. ಈ ಸಲನಾದರೂ ನಿಜ ಹೇಳ್ತೀಯನೋ ನೋಡೋಣ. ಬಂಗಲೆಯಿಂದ ಹೊರಬೀಳುವ ಮುನ್ನ ಶಿಶಿರನ ಕಡೆಗೆ ತಿರುಗಿ ನಿಂತು ಹೇಳಿದ್ದ ಇನ್ಸ್ಪೆಕ್ಟರ್ ವಿಶ್ವಂ. ಗೋಡೆಗೆ ಒರಗಿಕೊಂಡು ಕುಳಿತಿದ್ದ ಶಿಶಿರ ಪೇಲವವಾಗಿ ನಕ್ಕ. ಈ ಸಲವಾದರೂ ನಿಜ ಹೇಳು ಅಂತ ವಿಶ್ವಂ ಹೇಳಿದುದಕ್ಕೆ ಕಾರಣವೇನು ಎಂಬುದನ್ನ ತಕ್ಷಣ ಊಹೆ ಮಾಡಬಲ್ಲವಳಾಗಿದ್ದಳು ಶ್ರಾವಣಿ. ಅಪ್ಪನ ಕೊಲೆಯನ್ನ ಸುಳ್ಳೇ ಒಪ್ಪಿಕೊಂಡಿದ್ದ ಶಿಶಿರ್ ಎಂಬ ಸಂಗತಿ ಬಹುಶಃ ವಿಶ್ವಂಗೆ ಅವತ್ತೇ ಗೊತ್ತಿತ್ತು, ತನಗೆ ಗೊತ್ತಿದ್ದಂತೆ. ಆದರೆ ಈಗ ಮತ್ತೆ ಹೊಸದಾಗಿ ಮರ್ಡರ್ ಕೇಸೊಂದಕ್ಕೆ ಶಿಶಿರ್ಚಂದ್ರ ಹೇಳಿಕೆ ಕೊಡುವಂತಹದ್ದು ಏನಿದೆ? ಯಾರು ಮರ್ಡರ್ ಆಗಿದೆ? ಕೇಳಿದಳು ಶ್ರಾವಣಿ. ಚಂಗಳರಾಯುಡುವಿನದ್ದು. ನಿನ್ನೆ ರಾತ್ರಿ ಗಿರಿಬಾಬುವಿನ ಮನೆಯಿಂದ ಒಂದು ಕಾರ್ ಹೋಯ್ತಲ್ಲ, ಅದನ್ನ ನೀನು ಕತ್ಲಲ್ಲಿ ನಿಂತು ನೋಡ್ದೆ. ಆಗ ನಿಂಗೆ ಗೊತ್ತಿರಲಿಲ್ಲ. ಕಾರಿನ ಡಿಕ್ಕಿಯಲ್ಲಿ ಹೆಣ ಇತ್ತು, ಚಂಗಳರಾಯುಡುವಿನದ್ದು. ಕಾರಿನ ಬೆನ್ನತ್ತಿ ಒಂದು ಬೈಕ್ ಹೋದದ್ದನ್ನು ನೀನು ಕತ್ತಲಲ್ಲಿ ನಿಂತು ನೋಡ್ದೆ. ಅದನ್ನ ರೈಡ್ ಮಾಡ್ತಾ ಇದ್ದವನು ಚಿರಂತ್, ಹಿಂದೆ ಕೂತಿದ್ದವನು ಸೈಕಲ್ ಸುರೇಶ. ಬೆಳಗ್ಗೆ ಹೊತ್ತಿಗೆ ಸುರೇಶ ಅಮ್ಮನ್ನ ಕರ್ಕೊಂಡು ಮನೆಗೆ ಬಂದ. ಇನ್ನೊಂದ್ ಕಡೆ ಚಿರಂತ ದೊಡ್ಡ ಮೋರಿಲಿ ತೇಲ್ತಾ ಹೋಗ್ತಿದ್ದ ಚಂಗಳರಾಯುಡುವಿನ ಹೆಣದ ಬೆನ್ನತ್ತಿದ್ದ. ಹೆಣ ಈಗ ಸಿಕ್ಕಿದೆ. ಕೊಂದದ್ದು ಗಿರಿಬಾಬು ಅಂತ ನಾನು ಸಾಕ್ಷ್ಯ ಹೇಳಬೇಕು. ಏಕೆ ಅಂದ್ರೆ ಆ ಹೆಣವನ್ನ ಮೂಟೆ ತುಂಬ್ತಿದ್ದಾಗ ಗಿರಿಬಾಬುವನ್ನ ನೋಡಿದ್ದು ನಾನು ಮತ್ತು ಸುರೇಶ. ಅದನ್ನ ವೃಷಭಾವತಿಲಿ ಎಸೆಯೋ ತನಕ ಗಿರಿಬಾಬುವಿನ ಕಾರಿನ ಬೆನ್ನತ್ತಿದವನು ಚಿರಂತ. ಇಷ್ಟಕ್ಕೂ ನಿಮ್ಮ ತಂದೆ ಜಗನ್ಮೋಹನ್ ರಾವ್ನನ್ನ ಕೊಲ್ಲಿಸಿದವನೇ ಗಿರಿಬಾಬು ಅಂತ ಸಾಕ್ಷಿ ಹೇಳಲಿಕ್ಕೆ ಬದುಕಿದ್ದ ಇಬ್ಬರಲ್ಲಿ ಒಬ್ಬನು ಚಂಗಳರಾಯುಡು. ಅವನನ್ನ ನಿನ್ನೆ ಸಾಯಂಕಾಲ ಗಿರಿಬಾಬು ಕೊಂದ್ಬಿಟ್ಟ.
ಇರೋ ಇನ್ನೊಂದು ಸಾಕ್ಷಿ ಅಂದರೆ ಅಮ್ಮ. ಇವರನ್ನ ಇವತ್ತು ಬೆಳಗ್ಗೆ ಕೊಲ್ಲಬೇಕು ಅಂದ್ಕೊಂಡಿದ್ದ. ಅಷ್ಟರಲ್ಲಿ ಹೆಣ ಸಿಕ್ಕಿದೆ. ಪೊಲೀಸರು ಗಿರಿಬಾಬುನ ಕರ್ಕೊಂಡು ಹೋಗಿದ್ದಾರೆ. ಆತ ಸದ್ಯಕ್ಕೆ ಜೈಲಿನಿಂದ ಹೊರಕ್ಕೆ ಬರಲಾರ ಅನ್ನೋದು ನನ್ನ ನಂಬಿಕೆ. ಇನ್ನು ನಿನ್ನ ನಂಬಿಕೆಗಳು ಏನೇನಿವೆಯೋ ಅವು ನಿನ್ನವು. ನಿನ್ನ ಅನುಮತಿ ಇಲ್ಲದೆ ನಿನ್ನ ಮನೆಯಲ್ಲಿ ಇಷ್ಟು ಗಂಟೆ ಇದ್ದದ್ದಕ್ಕೆ ಸಾರಿ. ಬೆಳಗ್ಗೆ ಪೊಲೀಸರನ್ನ ಕರ್ಕೊಂಡು ಬಂದು ಅಮ್ಮನ್ನ ಉಳಿಸಿಕೊಂಡದ್ದಕ್ಕೆ ಕಂಗ್ರಾಟ್ಸ್. ಅಷ್ಟು ದೊಡ್ಡ ಆಫೀಸರ್ ಮನೆಗೆ ಬರೋ ಹಾಗೆ ಮಾಡಿದ್ದಕ್ಕೆ ಶರ್ಮಿಳಾ ಆಂಟಿಗೆ thanks. ನಮ್ಮಮ್ಮನಷ್ಟೇ ಪ್ರೀತಿಯಿಂದ ಹಸಿದವನಿಗೆ ಕೈತುತ್ತು ಹಾಕಿದ್ದಕ್ಕೆ ಅಮ್ಮನಿಗೆ ಅಂತಷ್ಟೇ ಅಂದು ತಾರಾಡುತ್ತಿದ್ದ ದೇಹವನ್ನ ತಹಬಂದಿಗೆ ತಂದುಕೊಂಡು ಹಾಗೆ ಮೇಲೆದ್ದ ಶಿಶಿರ್ಚಂದ್ರ. ಗಿರಿಬಾಬು ಕೊಲೆ ಮಾಡಿದ್ದಾನೆ ಮತ್ತು ಅವನು ಕೊಂದಿರುವುದು ಹಂತಕ ಚಂಗಳರಾಯುಡುವನ್ನ ಎಂಬ ಸತ್ಯಗಳನ್ನ ಅರಗಿಸಿಕೊಳ್ಳುವುದೇ ಕಷ್ಟವೆಂಬಂತೆ ನಿಂತಿದ್ದ ಮೃಣಾಲಿನಿ, ಶ್ರಾವಣಿ ಮತ್ತು ಶರ್ಮಿಳಾ ತಾರಾಡುತ್ತಾ ಎದ್ದು ಹೊರಟ ಶಿಶಿರನನ್ನಾಗಲಿ, ಅವನ ಹೆಗಲು ತಬ್ಬಿ ನಡೆಯುತ್ತಿದ್ದ ಹುಡುಗ ಸೈಕಲ್ ಸುರೇಶನನ್ನಾಗಲಿ ತಡೆದು ನಿಲ್ಲಿಸಬೇಕೆಂಬುದು ತೋಚದವರಂತಾಗಿ ಬಿಟ್ಟಿದ್ದರು. ಅವರಿಬ್ಬರೂ ತೀರಾ ಬಂಗಲೆಯ ಬಾಗಿಲು ತಲುಪಿದಾಗ ಅದೇನೋ ಹೇಳುವವಳಂತೆ ಎರಡು ಹೆಜ್ಜೆ ಮುಂದಕ್ಕೆ ಬಂದಳು ಮೃಣಾಲಿನಿ. ಆ ಹೊತ್ತಿಗೆ ಸೋಫಾದ ಮೇಲೆ ಕುಸಿದಂತೆ ಕುಳಿತ ಶ್ರಾವಣಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಅವಳ ಪಕ್ಕದಲ್ಲಿ ಕುಳಿತ ಶರ್ಮಿಳಾ ಹೇಳಬಹುದಾದ ಒಂದೇ ಸಾಂತ್ವನವೆಂಬಂತೆ ಶ್ರಾವಣಿಯನ್ನ ಅವಚಿಕೊಂಡು ಬೆನ್ನು ಸವರುತ್ತಿದ್ದಳು. ಅಷ್ಟರಲ್ಲಿ ಚಿರಂತ್ನ ಬೈಕು ಗುರುಗುಟ್ಟಿದ ಸದ್ದಾಯಿತು. ಅದರ ಮರುಕ್ಷಣ ಶಿಶಿರ್ಚಂದ್ರ, ಸೈಕಲ್ ಸುರೇಶ ಮತ್ತು ಚಿರಂತ್ ಅಲ್ಲಿಂದ ನಿರ್ಗಮಿಸಿ ಆಗಿತ್ತು. ಅಂಗಳದಲ್ಲಿ ಬರೀ ಶೂನ್ಯ. ಅಲ್ಲೇ ಕಾಂಪೌಂಡಿನ ಬಳಿ ನಿಂತಿದ್ದ ತನ್ನ ಪ್ಯಾಲಿಯೋ ಕಾರ್ನ ಚಾವಿ ಕೇಳಿ ಇಸಿದುಕೊಳ್ಳಬೇಕು ಅಂತಲೂ ಶಿಶಿರನಿಗೆ ಅನ್ನಿಸಿರಲಿಲ್ಲ. ಮನಸ್ಸು ದೇಹ ಎರಡೂ ಬಳಲಿದ್ದವು. ಒಂದು ಸಲ ಅಮ್ಮನನ್ನು ಗೋಮತಿಯನ್ನು ನೋಡಿದ್ರೆ ಸಾಕು ಅನಿಸಿತ್ತು. ಒರಿಸ್ಸಾದ ಕಲ್ಲಿದ್ದಲ ಗಣಿಗಳ ಆಳದಲ್ಲಿ ದಿನವಿಡೀ ಉಸಿರುಗಟ್ಟಿ ದುಡಿದರೂ ಈ ಪರಿಯ ಸುಸ್ತಾಗಿರಲಿಲ್ಲ. ದೇಹಕ್ಕಿಂತ ಹೆಚ್ಚಾಗಿ ಮನಸ್ಸು ಬಳಲಿದೆ. ಸುಮ್ಮನೆ ಶುದ್ಧ ನೆಲಕ್ಕೊಮ್ಮೆ ಬೆನ್ನು ಚೆಲ್ಲಿ ಮಲಗ್ಬಿಡಬೇಕು ಅನ್ನಿಸಿತ್ತು. ಬೈಕು ಓಡಿಸುತ್ತಿದ್ದ ಚಿರಂತ್ನ ಹೆಗಲ ಮೇಲೆ ತಲೆಯಿಟ್ಟು ಮಲಗದವನಿಗೆ ಅಲ್ಲೇ ಮಂಪರು. ಬೆನ್ನ ಹಿಂದೆ ಕುಳಿತ ಸೈಕಲ್ ಸುರೇಶನಿಗೂ ತೂಕಡಿಕೆ. ಬೈಕು ಓಡಿಸುತ್ತಿದ್ದ ಚಿರಂತ್ನ ಮನಸ್ಸು ಮಾತ್ರ ಇನ್ಯಾವುದೋ ಯೋಚನೆಯಿಂದ ಧಗಧಗಿಸುತ್ತಿತ್ತು. ಅವನ ಕಣ್ಣುಗಳಲ್ಲಿ ಕದಲುತ್ತಿದ್ದುದು ಒಂದೇ ರೂಪ, ಅದು ಶ್ರಾವಣಿಯದ್ದು. ಕೋಣನಕುಂಟೆಯ ಮನೆಯ ಅಂಗಳಕ್ಕೆ ಬಂದು ನಿಂತಾಗಲೇ ಶಿಶಿರನಿಗೆ ನಿಚ್ಚಳವಾದ ಎಚ್ಚರ. ಬಾಗಿಲಿಗೆ ಬೀಗ ಬಿದ್ದುದು ಕಂಡು ಕಣ್ಣುಗಳಲ್ಲಿ ಬೇಸರ, ಆತಂಕ ಎರಡೂ ಒಟ್ಟಿಗೆ ಮೂಡಿದವು. ಶ್ರಾವಣಿಯ ಬಂಗಲೆಯ ಬಳಿ ತನ್ನ ಪ್ಯಾಲಿಯೋ ನೋಡಿ ಬಂದಿದ್ದನಾದ್ದರಿಂದ ಅವಳು ಈ ಮನೆಗೆ ಬಂದು ಹೋಗಿದ್ದಾಳೆ ಎಂಬುದು ಖಾತರಿಯಾಗಿತ್ತು. ಒಳಮನೆಯಲ್ಲಿ ನಾಲ್ಕಾರು ದಿನದ ಧೂಳು ಉಡುಗದೆ ಹಾಗೇ ಬಿದ್ದಿತ್ತು. ಹೊರಕ್ಕೆ ಹೋಗುವಾಗ ಹಾಕಿಕೊಂಡು ಕರೆದೊಯ್ಯಲೆಂದೇ ತಾನು ಕೊಡಿಸಿದ ಗೋಮತಿಯ 4 ಸ್ಕರ್ಟುಗಳು ಕಾಣಲಿಲ್ಲ. ಮುಖ್ಯವಾಗಿ ಅಮ್ಮನ ದೇವರ ಪೆಟ್ಟಿಗೆ ಅದರ ಜಾಗದಲ್ಲಿ ಇರಲಿಲ್ಲ.
ಅಂದಮೇಲೆ ಅವರಿಬ್ಬರೂ ಸಿದ್ಧರಾಗಿಯೇ ಹೋಗಿದ್ದಾರೆ. ಕಾರು ಅವಳ ಬಳಿ ಇದೆ ಎಂಬ ಮೇಲೆ ಶ್ರಾವಣಿಯೇ ಬಂದು ಕರೆದೊಯ್ದಿದ್ದಾಳೆ. ಅವಳೇ ಎಲ್ಲೋ ಇರಿಸಿದ್ದಾಳೆ, ಗಿರಿಬಾಬುವಿನ ಕಣ್ಣಿಗೆ ಬೀಳದಂತೆ. ಅಲ್ಲಿ ಅವಳ ತಾಯಿಯನ್ನ ತಾನು ಕಾಯುತ್ತಿದ್ದರೆ ತನ್ನ ತಾಯಿಯನ್ನು, ಗೋಮತಿಯನ್ನು ಶ್ರಾವಣಿ ಇನ್ನೆಲ್ಲೋ ಇರಿಸಿ ಕಾದಿದ್ದಾಳೆ. ಶರ್ಮಿಳೆಯ ಮನೆಯಲ್ಲಿ ಇರಿಸಿರಬಹುದಾ ಅಂತ ಯಾಕೋ ಅನ್ನಿಸಿತು. ಅದರ ಬೆನ್ನ ಹಿಂದೆಯೇ ಮನಸ್ಸಿಗೆ ಎಂಥದ್ದೋ ಕಹಿ ತಾಕಿದಂತಾಗಿ ಪಟಪಟನೆ ತಲೆ ಕೊಡವಿದ. ಶರ್ಮಿಳಾ ಆಂಟಿಯ ಭೇಟಿ, ಸ್ಮರಣೆ ಯಾವುದೂ ತನಗೆ ಹಿತ ಅನ್ನಿಸುತ್ತಿಲ್ಲ ಇತ್ತೀಚೆಗೆ ಅನ್ನಿಸಿತು. ಶ್ರಾವಣಿಯನ್ನ ತನ್ನಿಂದ ಬೇರ್ಪಡಿಸಿದ್ದು ಅವಳೇನಾ? ಎಂಥ ರೂಪವತಿ ಶತ್ರು! ಅಷ್ಟರಲ್ಲಿ ಸೈಕಲ್ ಸುರೇಶ ಮನೆಯ ಒಂದು ಭಾಗವನ್ನ ಕಸಾಗುಡಿಸಿ ಸ್ವಚ್ಛ ಮಾಡಿದ್ದ. ಶಿಶಿರನನ್ನ ಒಂದು ಮಾತು ಕೇಳದೆ ಹತ್ತಿರದಲ್ಲೇ ಇದ್ದ ಅಂಗಡಿಯೊಂದಕ್ಕೆ ಹೋದ ಚಿರಂತ್ ಕೊಂಚ ವಿಸ್ಕಿ, ಇಷ್ಟು ಸಿಗರೇಟು, ತಿನ್ನಲಿಕ್ಕೊಂದಿಷ್ಟು ಕುರುಕು ತಂದಿರಿಸಿದ್ದ. ರೆಫ್ರಿಜರೇಟರ್ನಲ್ಲಿ ಕಲ್ಲಿನಂತಾಗಿದ್ದ ಐಸ್ನ ಹೋಳುಗಳಿದ್ದವು. ಇದೇನಿದು ಇಷ್ಟು ಹೊತ್ತಿನಲ್ಲಿ ಅನ್ನಬೇಕೆಂದಿದ್ದ ಶಿಶಿರ್ಚಂದ್ರ ಕೈಗೆತ್ತಿಕೊಂಡ ಗ್ಲಾಸಿನ ತಂಪಿಗೆ ಮರುಳಾದಂತಾಗಿ ಸುಮ್ಮನೆ ಒಮ್ಮೆ ಚಿರಂತ್ನತ್ತ ನೋಡಿ ಚಿಯರ್ಸ್ ಅಂದ. ಎದುರಿಗೆ ಕುಡಿಯಲು ಹುಡುಗ ಸಂಕೋಚ ಪಡುತ್ತಾನೆ ಅನಿಸಿದ್ದರಿಂದ ಒಂದು ಪುಟ್ಟ ಬಾಟಲಿಯಲ್ಲಿ ಅವನಿಗೋಸ್ಕರವೇ ಅಂತ ಒಂದಿಷ್ಟು ವಿಸ್ಕಿ ಎತ್ತಿಟ್ಟು ಬಿಟ್ಟ ಚಿರಂತ್. ತನ್ನ ಮನೆಯಿಂದ ಕ್ಯಾರಿಯರ್ನಲ್ಲಿ ಊಟ ತರುವಂತೆ ಮನೆಯಲ್ಲಿದ್ದ ಹುಡುಗನಿಗೆ ಆದೇಶಿಸಿದ್ದ. ಚಿರಂತ್ನ ಇದ್ಯಾವ ವರ್ತನೆಯಲ್ಲೂ ಶಿಶಿರನಿಗೆ ವಿಶೇಷ ಕಾಣಲಿಲ್ಲ. ಆದರೆ ಮೊದಲ ಪೆಗ್ ವಿಸ್ಕಿ ಇನ್ನೂ ಅರ್ಧದಷ್ಟು ಗಂಟಲಿಗೆ ಇಳಿಯುವ ಮೊದಲೇ ಅವನು ಆಡತೊಡಗಿದ ಮಾತಿದ್ದವಲ್ಲ, ಅವು ಅವು ಶಿಶಿರನನ್ನ ಅವಾಕ್ಕಾಗಿಸಿದ್ದವು. ನೋಡು, ಇದನ್ನೆಲ್ಲ ಎತ್ತಿಡು ಸಾಕು. ದುಡ್ಡಿನ ಮದ ರೂಢಿಸ್ಕೊಂಡವ್ರಿಗೆ ಎಷ್ಟು ಮಾಡಿದ್ರೂ ಅಷ್ಟೆ. ಮೊದಲು ನಮ್ಮ ವ್ಯಾಪಾರ ವ್ಯವಹಾರ ಏನಾಗಿದೆ ಅಂತ ನೋಡು. ಪಾಗಡದಿನ್ನಿ ಅನ್ನೋದು ಈಗ ಬರೀ ಬಯಲಾಗುಳಿದಿಲ್ಲ. ನೆಲದ ಒಳಗಿನಿಂದ ಎದ್ದು ಬರ್ತಿರೋ ಬಂಡೆಗಳು ದುಡ್ಡಿನ ಸುರಿಮಳೆ ಸುರಿತವೆ. ಗಿರಿಬಾಬು ಜೊತೆ ಸೇರ್ಕೊಂಡು ಕಲಿತಿರೋ ವ್ಯವಹಾರನೇ ಸಾಕು. ವರ್ಷಕ್ಕೆ 10 ಕೋಟಿಗಿಂತ ಹೆಚ್ಚಿನ ಕಾಂಟ್ರಾಕ್ಟ್ ತಂದುಕೊಡುತ್ತೆ. ನೀನು ಖುದ್ದಾಗಿ ನಿಂತು ಮಾಡೋ ಅಂಥದ್ದು ಏನೂ ಇಲ್ಲ ಶಿಶಿರ. ಆದರೆ ಪ್ರತಿದಿನ ಆಫೀಸ್ಗೆ ಅಂತ ಒಂದ್ಸಲ ಬಂದು ಹೋಗು. ಉಳಿದಿದ್ದನ್ನೆಲ್ಲ ನಾನು ನೋಡ್ಕೋತೀನಿ. ಅರ್ಧಕ್ಕೆ ನಿಲ್ಲಿಸಿರೋ ಬಂಗಲೆ ಪೂರ್ತಿ ಮಾಡೋದಕ್ಕೆ ಈ 4 ತಿಂಗಳು ಸಾಕು. ಮನೆಗೆ ಅಮ್ಮ ಅಂತಲೇ ಹೆಸರಿಡ್ಬೇಕು ಅಂದಿದ್ಯಲ್ಲ, ಪಂಚಲೋಹದಲ್ಲಿ ಬರೆಸ್ತೀನಿ ಅದನ್ನ. ಕಾರು ಚಿಕ್ಕದು ಅನ್ಸಿದ್ರೆ ಹೇಳು, ನಾಳೆನೇ ಬೆನ್ಸ್ ಬುಕ್ ಮಾಡ್ತೀನಿ. ಹಾಗಿದ್ರು ಕೇಸು ಬಗೆಹರಿದೋಯ್ತು. ಹಿಂದೆ ನೀನು ಕೇಸ್ ಒಪ್ಕೊಂಡು ಜೈಲಿಗೆ ಹೋದಾಗ ಪತ್ರಿಕೆಗಳು ಬಾಯಿಗೆ ಸಿಕ್ಕಂಗೆ ಬರ್ದಿದ್ವು. ಈಗ ಹೊಸ ಆಫೀಸ್ ಮಾಡೋಣ. ಅವತ್ತಿನ ದಿನ ಇನ್ಫೆಂಟ್ ಜೀಸಸ್ ಚರ್ಚ್ನಲ್ಲಿ ಪ್ರಾರ್ಥನೆ ಮಾಡಿಸಿ ನೂರಾರು ಮಕ್ಕಳಿಗೆ ಫಾದರ್ ದೈವ ಸಹಾಯಂ ಹೆಸರಿನಲ್ಲಿ ಊಟ ಹಾಕ್ಸೋಣ. ಅವತ್ತು ನೀನೇ ಎಲ್ಲ ಪ್ರೆಸ್ನವರನ್ನು ಕರಿ, ಟಿವಿಯವರು ಬರಲಿ. ಬೆಂಗಳೂರಿನಲ್ಲಿ ಯಾವ ಬಿಸ್ನೆಸ್ ಮನಿಗೆ ಬೇಕಾದರೂ ಚಾಲೆಂಜ್ ಮಾಡಬಲ್ಲ ಮನುಷ್ಯನೊಬ್ಬ ಹುಟ್ಕೊಂಡಿದ್ದಾನೆ ಅನ್ನೋದು ಜಗತ್ತಿಗೆ ಗೊತ್ತಾಗ್ಲಿ. ಅದರಲ್ಲೂ ಅವಳಿದಾಳಲ್ಲ ಶ್ರಾವಣಿ, ಅವಳಿಗೆ ಗೊತ್ತಾಗ್ಲಿ ಅಂದ ಚಿರಂತ್ನ ದನಿಯಲ್ಲಿ ಶುದ್ಧ ಆವೇಶವಿತ್ತು. ಗುಟುಕರಿಸುತ್ತಿದ್ದ ವಿಸ್ಕಿ ಮುಗಿಯುತ್ತಾ ಬಂದಿತ್ತು. ಚಿರಂತ್, ಹೀಗಂತೀನಿ ಅಂತ ಬೇಸರ ಮಾಡ್ಕೋಬೇಡ. ನನಗೆ ಯಾವುದ್ರಲ್ಲೂ ಆಸಕ್ತಿ ಉಳಿದಿಲ್ಲ. ಎಲ್ಲ ಬಿಸ್ನೆಸ್ಸು ವೈಂಡ್ ಅಪ್ ಮಾಡಿಬಿಡು. ಅಥವಾ ನಿಂಗೆ ಆಸಕ್ತಿ ಇದ್ರೆ ಅದೆಲ್ಲವನ್ನು ನಿನ್ನ ಹೆಸರಿಗೆ ಮಾಡ್ಕೋ. ನನಗೆ ಯಾವುದೂ ಬೇಡ. ಈಗಿರೋ ಕೇಸ್ ಒಂದರಿಂದ ಹೊರಬಿದ್ಬಿಟ್ರೆ ನಂಗೆ ಅಷ್ಟೇ ಸಾಕು. ನನಗೆ ಈ ಊರೇ ಬೇಡ. ಮತ್ತೆ ಒರಿಸ್ಸಾಕ್ ಹೋಗ್ಬಿಡ್ತೀನೇನೋ, ನಂಗೆ ಗೊತ್ತಿಲ್ಲ. ಒಳಗಡೆ ನನ್ನ ರೂಮ್ನಲ್ಲಿ ಒಂದು ಪುಸ್ತಕ ಇದೆ, ನೋಬಡಿ ಸನ್ ಅಂತ. ತಂದ್ಕೊಡ್ತೀಯಾ? ಓದ್ತಾ ಹಾಗೆ ಮಲಗ್ಬಿಡ್ತೀನಿ. I am tired ಅಂದ ಶಿಶಿರ್ ಚಂದ್ರ. ಚಿರಂತ್ ಅವಾಕ್ಕಾಗಿದ್ದ. ಸನ್ನಿವೇಶ ಬದಲಾಗ್ತಾ ಇದೆ. ಶ್ರಾವಣಿಯ ಮನೆಯಲ್ಲಿ ಬಿಮ್ಮೆಂಬ ಮೌನ. ಅಲ್ಲಿ ಇನ್ನು ಮನುಷ್ಯ ಮನುಷ್ಯರ ಮಧ್ಯೆ ಮಾತೇ ಸಾಧ್ಯವಿಲ್ಲ ಎಂಬಂತಹ ನೀರವತೆ ಆವರಿಸಿಕೊಂಡಿತ್ತು. ಇದ್ದುದರಲ್ಲಿ ಮೃಣಾಲಿನಿಯೇ ಬೇಗ ಚೇತರಿಸಿಕೊಂಡಂತಿದ್ದಳು. ಶ್ರಾವಣಿ ಮಾತ್ರ ಕೋಣೆಯಿಂದ ಹೊರಕ್ಕೆ ಬಂದೇ ಇರಲಿಲ್ಲ. ಅವಳು ಆ ಕಿಟಕಿಯಿಂದ ಈಚೆಗೂ ಕದಲುತ್ತಿಲ್ಲ ಎಂಬುದನ್ನ ಮೃಣಾಲಿನಿ ಗುರುತಿಸಿದ್ದಳು. ಅಲ್ಲಿ ನಿಂತವಳು ಸುಮ್ಮನೆ ದಿಗಂತವನ್ನ ದಿಟ್ಟಿಸುತ್ತಾಳೆ. ಅಪರೂಪಕ್ಕೊಮ್ಮೆ ಕಣ್ಣು ಗಿರಿಬಾಬುವಿನ ಮನೆಯ ಕಡೆಗೆ ಹೊರಳುತ್ತವೆ. ಕಣ್ಣಾಲಿಗಳು ಹಾಗೆ ತುಂಬಿಕೊಳ್ಳುತ್ತವೆ. ಆತನನ್ನೇನ ತಾನು ಅಷ್ಟು ವರ್ಷ ಅಷ್ಟು ಅಕ್ಕರೆಯಿಂದ ಅಂಕಲ್ ಅಂತ ಕರೆಯುತ್ತಿದ್ದುದು, ಬೆನ್ನಿಗೇರಿ ಕೂಸುಮರಿ ಹೊರಡುತ್ತಿದ್ದುದು, ಮೊದಲ ಬಾರಿಗೆ ನೆತ್ತರು ಕಾಣಿಸಿದಾಗ ಓಡಿ ಹೋಗಿ ಕಂಪಿಸುವ ದನಿಯಲ್ಲಿ ಅದನ್ನ ಆತನಿಗೆ ಹೇಳಿಕೊಂಡದ್ದು, ಅಮ್ಮನಿಗಿಂತ ಹೆಚ್ಚು ಇಷ್ಟಪಟ್ಟದ್ದು, ಅಪ್ಪನಿಗಿಂತ ಹೆಚ್ಚು ಹಚ್ಚಿಕೊಂಡದ್ದು ಆತನೇನ? ನಿನ್ನೆ ರಾತ್ರಿ ತಾನೇ ಕೊಂದ ವ್ಯಕ್ತಿಯೊಬ್ಬನ ಶವವನ್ನ ಮೂಟೆ ಕಟ್ಟಿಕೊಂಡು ತಾನು ನೋಡುತ್ತಿದ್ದಂತೆಯೇ ಕಾರಿನ ಡಿಕ್ಕಿಗೆ ತುಂಬಿಕೊಂಡು ಹೋದದ್ದು. ಅವನು ಕೊಲೆ ಮಾಡಿಸುವಾಗ ಹೆಚ್ಚು ಕಠೋರಿಯಾಗಿದ್ದನ? ತಾನೇ ಕೊಲ್ಲುವಾಗ ಹೆಚ್ಚು ಕ್ರೂರಿಯಾಗಿದ್ದನ? ಹಾಗೆ ವರ್ಷಗಟ್ಟಲೆ ತನ್ನ ನೆರಳಿನಲ್ಲೇ ಇದ್ದ ಗಿರಿಬಾಬು ತನ್ನ ಎದುರಿಗೆ ನಿಂತು ಚಂಗಳರಾಯುಡುವಿನ ಕೈಯಲ್ಲಿ ಗುಂಡು ಹಾರಿಸಿ ಕೊಲ್ಸದ್ನಲ್ಲ. ಬದುಕಿನ ಆ ಕಟ್ಟ ಕಡೆಯ ಕ್ಷಣದಲ್ಲಿ ಅಪ್ಪನಿಗೆ ಏನನ್ಸಿರಬಹುದು? ಏನಾದರೂ ಅನ್ನಿಸುವ ಮುನ್ನವೇ ಅಪ್ಪನ ಜೀವ ಹೋಗಿಬಿಟ್ಟಿತ್ತ?
ಆತ ಅಪ್ಪ ಅಲ್ಲ ಅಂತ ಖಚಿತವಾಗಿದೆ. ಆದರೆ ಮನಸ್ಸಿಗೆ ನಂಬಿಕೆಯಾಗುತ್ತಿಲ್ಲ. ಗಿರಿಬಾಬು ವಂಚಕ, ಹಂತಕ, ತನ್ನದೇ ಪ್ರಾಣ ತೆಗೆಯಲು ಹೊಂಚುತ್ತಿದ್ದ ಕ್ರೂರಿ, ಅಮ್ಮನ ಕೊಲೆಗೆ ಹವಣಿಸಿ ಕುಳಿತಿದ್ದ ಹಿಂಸ್ರ ಪಶು ಅಂತೆಲ್ಲ ಗೊತ್ತಾದ ಮೇಲೂ ಅವನಿನ್ನು ಗಿರಿ ಅಂಕಲ್ ಅಂತಲೇ ಅನ್ನಿಸುತ್ತಾನೆ. ಅಂಥದ್ರಲ್ಲಿ ಅಪ್ಪನ ಜಾಗದಲ್ಲಿ ಮತ್ಯಾವುದೋ ಅಗೋಚರ ಚಿತ್ರ ಬಂದು ಸ್ಥಾಪಿತವಾಗೋದು ಸಾಧ್ಯವಾದೀತೆ ಇಷ್ಟು ಬೇಗ? ಬಹುಶಃ ಜೀವನ ಪರ್ಯಂತ ತಾನು ಜಗನ್ಮೋಹನ್ ರಾವ್ನ ಹೊರತಾಗಿ ಮತ್ಯಾರನ್ನೂ ಕಲ್ಪಿಸಿಕೊಳ್ಳಲಾರೆ ಅಂದುಕೊಳ್ಳುತ್ತಿದ್ದಳು ಶ್ರಾವಣಿ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಶ್ರಾವಣಿಗೆ ತನ್ನದೇ ಮನಸ್ಸು ಅರ್ಥವಾಗದಂತಾಗಿತ್ತು. ತುಂಬ ಸುಲಭವಾಗಿ ಅಲ್ಲದಿದ್ದರೂ ಯಾತನಾಪೂರ್ವಕವಾಗಿಯೇ ತಾನು ಕೆಲವು ಸತ್ಯಗಳನ್ನ ಒಪ್ಪಿಕೊಂಡಿದ್ದಾಗಿದೆ. ಅದರಲ್ಲೂ ಅಮ್ಮ ವರ್ಷಗಟ್ಟಲೆ ಮುಚ್ಚಿಟ್ಟಿದ್ದ ಸತ್ಯಗಳು, ಒಂದೇ ಸಲಕ್ಕೆ ಎಲ್ಲರ ಎದುರಿಗೂ ಬಿಚ್ಚಿಟ್ಟಿದ್ದ ಸತ್ಯಗಳು. ಆ ಕ್ಷಣಕ್ಕೆ ಘಾತವೆನ್ನಿಸಿದರೂ ಮನಸ್ಸು ಅವೆಲ್ಲವನ್ನು ನಿಧಾನಿಧಾನವಾಗಿ ಅರ್ಥ ಮಾಡಿಕೊಂಡಿದೆ. ಕೆಲವನ್ನ ಒಪ್ಪಿಕೊಂಡೂ ಇದೆ. ಆದರೆ ಯಾಕೋ ಮನಸ್ಸು ಶಿಶಿರ್ಚಂದ್ರನನ್ನ ಒಪ್ಪಿಕೊಳ್ಳುತ್ತಿಲ್ಲ. ಉಳಿದೆಲ್ಲರಿಗಿಂತ ಹೆಚ್ಚಿನ ವಂಚನೆ ಅವನಿಂದಲೇ ಆಗಿದೆ ಅನ್ನಿಸುತ್ತಿದೆ. ಅವನ ಹೆಸರೆತ್ತಿದರೆ, ಅವನ ಮುಖ ಕಂಡರೆ ಶರ್ಮಿಳಾ ಆಂಟಿ ಉರಿದು ಬೀಳುತ್ತಾಳೆ. ಅವಳ ವರ್ತನೆಯಿಂದಾಗಿಯೇ ಅರ್ಧ ಶಿಶಿರ್ ತನಗೆ ಬೇಡವಾಗುತ್ತಿದ್ದಾನ? ಇರಲಾರದು. ತನಗೆ ಗಿರಿ ಅಂಕಲ್ ಮಾಡಿದ ಮೋಸ, ಹೆತ್ತ ಅಮ್ಮ ಮಾಡಿದ ಮೋಸ, ವ್ಯಾಪಾರದಲ್ಲಿ ಆದ ಮೋಸಗಳ ಅನುಭವ, ಓಹೋ, ಅವ್ಯಾವು ದೊಡ್ಡವು ಅನ್ನಿಸುತ್ತಲೇ ಇಲ್ಲ. ಅವೆಲ್ಲ ವಂಚನೆಗಳಿಗೂ ಒಂದು ಕಾರಣವಿತ್ತು, ಲೋಭವಿತ್ತು, ಮೋಸ ಮಾಡಿದವರಲ್ಲಿ ಕ್ರೌರ್ಯವಿತ್ತು. ಅವರಿಗೆ ಅಂಥ ವಂಚನೆಯಿಂದ ಕಡೇ ಪಕ್ಷ ಚಿಕ್ಕದೊಂದು ಫಾಯ್ದೆ ಇತ್ತು. ಆದರೆ ಶಿಶಿರನಿಗೆ ತನ್ನನ್ನು ಹಾಗೆ ತಿಂಗಳುಗಟ್ಟಲೆ ವಂಚಿಸುವಂತಹದ್ದು ಏನಿತ್ತು? ಅವನದ್ದು ನಿಜಕ್ಕೂ ನಿಷ್ಕಳಂಕ ಪರಿಶುದ್ಧ ಪ್ರೀತಿ ಅಂದುಕೊಂಡಿದ್ದವಳು ತಾನು. ಹಾಗಂತ ಸಂಪೂರ್ಣವಾಗಿ ನಂಬಿದ್ದವಳು. ಅಂಥದ್ರಲ್ಲಿ ತನ್ನನ್ನೇ ಯಾಕೆ ಶಿಶಿರ್ಚಂದ್ರ ವಂಚಿಸಿದ್ದ? ಅವಳ ಪ್ರಶ್ನೆಗಳಿಗೆ ನಿಮ್ಮ ಬಳಿ ಉತ್ತರ ಇದೆಯಾ? ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾಳೆಯ ಕಥೆಯನ್ನ ಕೇಳೋಣ.